ಹಾಯ್ ಮಗ, ಹೆಂಗಿದ್ದೀರಾ ಎಲ್ಲರೂ?
ಏಯ್ ಸಕ್ಕತ್ತಾಗಿದೆ.
ಏನೋ ಮಗ, ಅಪರೂಪ ಆಗ್ಬಿಟ್ಟಿದ್ಯಲ್ಲೋ, ಎಲ್ಲೋಗಿದ್ದೆ?
ಅವ್ನ ಊರ್ ಬಿಟ್ಟವ, ನಿಂಗೆ ಗೊತ್ತಿಲ್ವಾ?
ಬಾ ಮಚ್ಚ, ಊರ್ ಕಡೆ ಹೋಗಿದೆ, ಸ್ವಲ್ಪ ಕೆಲಸ ಇತ್ತು.
ಬಿಡೋ ಮಗ, ನೀನ್ ಒಂಥರ ಡಿಫ್ರೆಂಟು. ಹೊಗಳ್ಬೇಕಂದ್ರು ಯಾವ ತರ ಹೊಗಳ್ತಾರ ಗೊತ್ತಾ? ಎಲ್ಲಿ ನೋಡು ನಿನ್ ಬಗ್ಗೆನೂ ಹೊಗಳ್ತಾರಲ್ಲೋ.
ತುಂಬಾ ಒಳ್ಳೆ ಹುಡುಗ ಕಣ ಅವನು. ನಮ್ ಕಾಲೇಜಲ್ಲಿ ಅವನಂತ ಒಳ್ಳೆ ಹುಡುಗ ಇನ್ಯಾರು ಇಲ್ಲ ಮಗ, ಹುಡುಕರು ಸಿಗಲ್ಲ. ಹಾ, ನೀನ್ ಬಿಡೋ ಮಗ, ನೀನು ಒಂಥರ ರಾಜ ಇದ್ದಂಗೆ.
ನಾನು ಯಾರ ಮುಖ ನೋಡ್ಕೊ ಬಂದು ಇವತ್ತು ಇಷ್ಟೊಂದು ಹೊಗಳ್ತಾರಲ್ಲ?
ಮಚ್ಚ, ನಿಮ್ಮ ಅಂಕಲ್ ನಿನ್ನೆ ನಂದಿನಿ ಬೂತ್ ಹತ್ರ ಸಿಕ್ಕಿದ್ರು ಕಣೋ. ಏನ್ ಅಷ್ಟೊಂದು ಹೊಗಳ್ತಾರ ನಿನ್ನ, ಏನ್ ಅಷ್ಟೊಂದು ಹೆಸರು ಮಾಡ್ಬಿಟ್ಟಿದ್ಯಾ ನಿಮ್ಮ ಏರಿಯಾದಲ್ಲಿ.
ಏ, ಬಿಡ್ರ ಮಚ್ಚ, ಏನು ಹೊಗಳ್ಬೇಡ್ರಿ. ಇರ್ಲಿ ಮಗ, ನಿಮ್ಮ ಹೊಗಳಿಕೆ ನಿಮ್ಮಲ್ಲೇ ಇರ್ಲಿ. ಫೋನ್ ಬರ್ತಿದ್ದೆ ಮಗ, ನಾಳೆ ಪಾರ್ಟಿ ಕೊಡ್ತೀನಿ.
ಏನ್ ಮಗ, ಏನಾಯ್ತು ಮಚ್ಚ?
ಏ, ಅವನ ಯಾವ್ದೋ ಒಂದ್ ಹುಡುಗಿ ರೇಗಿಸ್ಬಿಟ್ಟು ಅವ್ರಪ್ಪ ಹಿಡ್ಕೊಂಡ್ ಚೆನ್ನಾಗ್ ಬಾಸಿ ಮೂರ್ ದಿನದಿಂದ ಮನೇಲಿ ಹಾಕೊಂಡ್ ಚೆನ್ನಾಗ್ ಹಾಕೋ ರುಬ್ಬವ್ರೆ.
ಸರಿ.
ಆ ಮಗ ಇಲ್ಲಿ ಬಂದು ಬಿಲ್ಡಪ್ ತಗತ್ತವನೆ.
ಅಲ್ವಾ ನನ್ನ ಮಕ್ಳ, ಇಷ್ಟೊತ್ತು ನಾನು ಇಲ್ಲಿರೋದಂಕ ಚೆನ್ನಾಗಿ ಹೊಗಳ್ಬಿಟ್ಟು ನಾ ಹತ್ ಕಡೆ ಹೋದ್ಮೇಲೆ ತೆಗಳ್ತಾ ಇದ್ದೀರಲ್ಲ ನನ್ನ ಮಕ್ಳ. ಹೋಗ್ರ, ನಿಮ್ ಸವಾಸನೆ ಬೇಡ.
ನಿಜ ಅಲ್ಲ ಮಗ, ನಿಮ್ಮಂತ ಫ್ರೆಂಡ್ಸ್ಗಳ ಜೊತೆ ಇರ್ಬೇಕು ಅಂದ್ರೆ ನಾವು ಪುಣ್ಯ ಮಾಡಿರ್ಬೇಕು. ನೀವಂತ ಒಳ್ಳೆ ಫ್ರೆಂಡ್ಗಳು ಗೊತ್ತೇನೋ, ಅಂತ ನಮ್ಮ ಮಕ್ಳ ಜೊತೆ ನಾವ್ ಇರ್ಲೇಬಾರ್ದು ನಿಜ ಅಲ್ವೇ? ಆ ಆ ಸವಾಸನೆ ಬೇಡ ಮಗ, ನಿಜ ಅಲ್ವಾ?
ನಾವ್ ಮಚ್ಚ, ನೀನ್ ಫೋನ್ ಬಂದಿದ್ದು ಇದ್ದೋಗ ಯಾಕೋ?
ಇರ್ಲಿ ಬಿಡೋ ಮಚ್ಚ.
ಏ, ಹೋಗ ಇರ್ಲಿ.
ಅಂತ ಸೂರ್ಯನ ಹೊಗಳಿದ್ರು, ಅವನ್ ಎದ್ದೋದ್ಮೇಲೆ ಅವನ್ನ ಬೈದ್ರು. ಇವಾಗ ನಾನ್ ಎದ್ದೋದ್ರೆ ನನ್ನೇನಂತಾರೋ. ಇಲ್ಲೇ ಕುತ್ಕೊಳ್ಳೋಣಪ್ಪ, ಫೋನ್ ಬಂದ್ರು ಎದ್ದೋಗ್ಬಾರ್ದು, ಯಾಕ್ ಬೇಕು?
ಪರವಾಗಿಲ್ಲ ಹೋಗ, ನೀನು ಫೋನ್ ಮಾಡಿರ್ತಾಳೆ, ಮಾತಾಡ್ಕೊಂಬಾರೋ.
ಮಚ್ಚ, ಬರ್ರಿ ಬನ್ರಿ.
ಏನ್
ಈ ನನ್ ಮಗನ್ ಬಗ್ಗೆ ಗೊತ್ತಾ ನಿಮ್ಗೆ?
ಹೇಳು, ಏನ್ ಗೊತ್ತಿಲ್ಲ ಹೇಳು.
ಅಲ್ಲ ನನ್ ಮಕ್ಳ, ಅವನ್ ಎದ್ದೋಗಾಗ ಅವನ ಹತ್ರ ಆ ಥರ ಮಾತಾಡೋಕ್ ಬೈಯೋದು, ನಾನಿದ್ದಾಗ ನಾನು ಎದ್ದೋಗಾಗ ಈ ಥರ ಮಾತಾಡ್ತಿರಲ್ರಲ್ಲ. ಅಯ್ಯೋ, ಏನ್ರಲ್ಲ ನೀವೆಲ್ಲಲೇ.
ನೀನ್ ಎದ್ದೋಗಲ್ವಾ ಮಚ್ಚ?
ಏ, ನಾನು ಹೋಗಲ್ಲಪ್ಪ, ನೀನ್ ಎದ್ದೋಗಲ್ವಾ?
ಏ, ನಾನ್ ಹೋಗಲ್ಲಪ್ಪ.
ಏ, ನಾನು ಹೋಗಲ್ಲಪ್ಪ, ನೀನು? ನಾನು ಹೋಗಲ್ಲ, ಇಲ್ಲೇ ಕೂತ್ಕೊತೀನಿ.
ಮಗ, ನಿನ್ ಫೋನ್
ನಿನ್ ಫೋನ್ ಬರ್ತೈತ್ ನೋಡಲ್ಲ.
ಏನ್ ಬಲ್ ನನ್ ಮಕ್ಳು ಇವರು, ನನ್ನ ಕಳಿಸ್ಬಿಟ್ಟು ಹಿಂದೆ ಬೈಯಕ್ಕ. ನೀವು ಚಾಪೆ ಆದ್ರೆ ನಾನು ರಂಗೋಲಿ.
ಮಚ್ಚ, ನೀನ್
ಮತ್ತೆ ನೀನ್ ಹೋಗಲ್ವಾ?
ನಾನು ಹೋಗಲ್ಲ ಮಚ್ಚಿ, ಬೇಕಾದ್ರೆ ಇಲ್ಲೇ ಕುತ್ಕೊಂಡ್ಬಿಡ್ತೀನಿ, ನೀನು ಎದ್ದೋಗ ಗಂಟ.